ಕಾಂಗ್ರೆಸ್ ಮುಖಂಡರಾದ ಪುಟ್ಟ ಆಂಜನಪ್ಪ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಈ ಜಾತ್ರೆ ಮಹೋತ್ಸವದಲ್ಲಿ ಪಾಲ್ಗೊಂಡು ಅನ್ನದಾನ ಸಮರ್ಪಣೆ ಮಾಡ್ತಾಯಿದ್ರು. ಆದರೆ ಅವರು ಆರೋಗ್ಯ ಏರುಪೇರಾಗಿದ್ದ ಕಾರಣ ಅವರು ಬಂದಿಲ್ಲ ಅಂದರೂ ಅನುಪಸ್ಥಿತಿಯಲ್ಲಿ ಅವ್ರು ಮಾಡುವಂಥ ಕಾರ್ಯಕ್ರಮ ಏನಿದೆ ಅದು ಹಂಗೆ ಅವ್ರ ಮುಖಾಂತರ ನಾವು ಮುಂದುವರಿಸಿದ್ದೀವಿ. ಹಾಗೂ ಇವತ್ತು ನಮಗೆ ವಿಶೇಷತೆ ಏನಪ್ಪ ಅಂದರೆ, ಇವತ್ತು ಒಂದು ಮುದ್ದೆ, ಕಾಳು ಸಾರು ಹಾಗೂ ಅನ್ನ ರಸಂ ಕೊಟ್ಟಿದ್ದ ತುಂಬ ಜನ ಉತ್ಸಾಹ ಇಷ್ಟಪಟ್ಟು ಖುಷಿ ಆಯಿತು ಜನಕ್ಕೆ. ಹಾಗೂ ಈ ಜಾತ್ರೆ ವಿಶೇಷವಾಗಿ ಏನಪ್ಪ ಅಂದರೆ, ರಾಮಲಿಂಗೇಶ್ವರ ಜಾತ್ರೆಯಲ್ಲಿ ಬೆಟ್ಟದ ಮೇಲೆ ರಥ ಎಳೆಯೋದು ಎಲ್ಲಾದರೂ ಇದೆ ಅಂದರೆ ನಮ್ಮ ಬಶೆಟ್ಟಹಳ್ಳಿ ಪಂಚಾಯತಿ ನಲ್ರಾಳಹಳ್ಳಿ ಬೆಟ್ಟ ಅಂತ ಒಂದೇ ಇರೋದು. ನನ್ನ ತಿಳಿದ ಮಟ್ಟಿಗೆ ನಮ್ಮ ರಾಜ್ಯದಲ್ಲಿ ಎಲ್ಲೂ ಬೆಟ್ಟದ ಮೇಲೆ ರಥವನ್ನು ಎಳೆಯಲ್ಲ. ಇಲ್ಲಿ ತುಂಬ ಪುರಾತನವಾದ ದೇವಸ್ಥಾನ ಇದೆ. ಇದಕ್ಕೆ ವಿಶೇಷವಾದ ಒಂದು ರಾಮಂದು ಇತಿಹಾಸ ಇದೆ. ಅದರಿಂದ ಇದು ತುಂಬ ಈ ಸುತ್ತಮುತ್ತಲಿನ ಜನಕ್ಕೆ ಇದರಲ್ಲಿ ಇರುವಂತಹ ಗೌರವ ಇರಬಹುದು, ಅದು ಇದಿರ್ಬೋದು, ತುಂಬ ನಂಬಿಕೆ ಇರುವಂತಹ ದೇವಸ್ಥಾನ ಆಗಿದೆ. ಹಾಗೂ ಈ ದೇವಸ್ಥಾನ ಇವತ್ತು ಏನು ರಥೋತ್ಸವ ಮಾಡಿದ್ದೀವಿ, ಎಲ್ಲ ರೈತಾಪಿ ವರ್ಗದವರಿಗಿರ್ಬೋದು, ನಮ್ಮೆಲ್ಲ ಅಕ್ಕಪಕ್ಕದ ಜನಕ್ಕೆ ದೇವರ ಆಶೀರ್ವಾದ ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀವಿ ಪುಟ್ಟಣ್ಣ ಪರವಾಗಿ.
ಎಲ್ಲರಿಗೂ ರಾಮಲಿಂಗೇಶ್ವರ ಬೆಟ್ಟದ ರಥೋತ್ಸವಕ್ಕೆ ಬಂದಿರೋರ್ಗೆ ಎಲ್ಲರಿಗೂ ನಾವು ಸ್ವಾಗತ ಕೋರುತ್ತಾ ಇವತ್ತು ತಿಳಿಸೋದೇನೆಂದರೆ, ಇಡೀ ಶಿಡ್ಲಘಟ್ಟದ ಉತ್ತರ ಭಾಗದಲ್ಲಿ ಏನಿದೆ, ಉತ್ತರ ಭಾಗದಲ್ಲಿ ಬಶೆಟ್ಟಹಳ್ಳಿ ಪಂಚಾಯತಿ ನಲ್ರಾಳಹಳ್ಳಿ ಗ್ರಾಮಕ್ಕೆ ಸೇರಿರುವ ಒಂದು ರಾಮಲಿಂಗೇಶ್ವರ ಬೆಟ್ಟ ತುಂಬ ಪುರಾತನವಾದದ್ದು. ಇದರ ಇತಿಹಾಸ ಹೇಗಿದೆ ಅಂದರೆ, ರಾಮ ಮತ್ತು ರಾಮನು ವನವಾಸ ಬಂದಾಗ ರಾಮನ್ ಹುಡ್ಕೊಂಡು ಬರೋ ಟೈಮಲ್ಲಿ ನೀರಿಗಾಗಿ ಅಭಾವ ಆಗಿತ್ತಂತೆ. ಅಂಥ ಟೈಮಲ್ಲಿ ನೀರು ಬೇಕಂದ್ಬಿಟ್ಟು ರಾಮನಲ್ಲಿ ಕೇಳ್ಕೊಂಡಾಗ ಎರಡು ಬಾಣ ಬಿಟ್ಟಿದ್ರಂತೆ. ಅವು ಎರಡು ಬಾಣ ಏನಿದೆ ಅವು ರಾಮ ಲಕ್ಷ್ಮಣ ಕೋನೇರುಗಳಂದ್ಬಿಟ್ಟು ಹೇಳ್ತಾರೆ. ಎರಡು ಬಾವಿಗಳಿದೆ. ಅವು ಎಂಥ ನೀರಿನ ಅಭಾವ ಬಂದು ರಾಜ್ಯದಲ್ಲಿ ಮಳೆ ಬರಲಿ ಬರದೇ ಇರಲಿ, ಎಂಥ ಅಭಾವ ಬಂದ್ರೂ ಇಲ್ಲಿ ನೀರು ಸಿಗುವಂಥ ಒಂದು ಜಾಗ ಇದು. ಸಮುದ್ರ ಮಟ್ಟದಕ್ಕಿಂತ ಈ ಬೆಟ್ಟ ತುಂಬ ಎತ್ತರದಲ್ಲಿದೆ. ಆದ್ರೂ ಇಲ್ಲಿ ನೀರು ಸಿಗುತ್ತೆ ಅಂದರೆ ಇಲ್ಲಿನ ಜನರಿಗೆ ಒಂದು ನಂಬಿಕೆ ಇದೆ. ಆವಾಗ ದೇವರ ಮೇಲೆ ಒಂದು ನಂಬಿಕೆ ಬಂದಿದೆ. ಇಂಥ ಒಂದು ಬಂಡೆ ಮೇಲೇನೂ ಇಂಥ ನೀರು ಸಿಗುತ್ತೆ ಅಂದರೆ ದೇವರು ನಿಜವಾಗ್ಲೂ ಇಲ್ಲಿ ನೆಲೆಸಿದ್ದಾನೆ ಅನ್ನೋ ಒಂದು ಮನೋಭಾವನೆಯಿಂದ ಈ ಭಾಗದ ಜನರು ಈಶ್ವರನ ಮೇಲೆ ತುಂಬ ಭಕ್ತಿಯನ್ನು ಇಟ್ಟು ವರ್ಷಕ್ಕೊಂದ್ಸಲ ಇಲ್ಲಿ ಜಾತ್ರಾ ಮಹೋತ್ಸವ ನಡೀತದೆ. ಸಾವಿರಾರು ಜನ ಬಂದು ಇಲ್ಲಿ ಸೇರ್ತಾರೆ. ಸುತ್ತಮುತ್ತಲ ಜನ ಎಲ್ಲ ಬಂದು, ರಾಜ್ಯದಲ್ಲಿರೋ ಜನ ಎಲ್ಲ ಬಂದು ಇಲ್ಲಿ ಸೇರ್ತಾರೆ. ಹಂಗಾಗಿ ನಾವು ಇಲ್ಲಿ ಪುಟ್ಟಣ್ಣ ಅವರು ಪ್ರತಿ ವರ್ಷನೂ ಎಲ್ಲರಿಗೂ ಅನ್ನದಾನ ಒಂದು ಸಂತರ್ಪಣೆ ಮಾಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಇವತ್ತು ಅಣ್ಣ ಅವ್ರಿಗೆ ಒಂಚೂರು ಆರೋಗ್ಯದ ಸಮಸ್ಯೆ ಇರೋದ್ರಿಂದ ಬಂದಿಲ್ಲ. ಅವ್ರು ಮಾಡ್ತಾ ಇರೋ ಕಾರ್ಯ ಏನಿತ್ತು ಅದನ್ನು ನಾವು ನೆರವೇರಿಸ್ಬೇಕಂದ್ಬಿಟ್ಟು ಹೇಳಿ ಪುಟ್ಟಣ್ಣನವರು ಅವರು ನೆರವೇರಿಸ್ಬೇಕಂತೇಳಿ ನಾವು ಈ ಕಾರ್ಯಕ್ರಮ ಕೈಗೊಂಡು ಎಲ್ಲರಿಗೂ ಮುದ್ದೆ, ಅನ್ನ ಮತ್ತು ಕಾಳು ಸಾಂಬಾರು, ರಸಮನ್ನು ಕೊಟ್ಟು ಎಲ್ಲರಿಗೂ ಹಂಚಿದ್ದೀವಿ. ಹಂಗಾಗಿ ಎಲ್ಲ ಜನರು 4000 ಜನ ಬಂದು ತಿಂದು ತುಂಬ ಖುಷಿ ಪಟ್ಟರು. ಈಗಿನ ಇರೋ ಆರೋಗ್ಯ ಸಮಸ್ಯೆಗಳಲ್ಲಿ ಎಲ್ಲೋ ಅನ್ನನೋ ಇನ್ನೇನೋ ಮಾಡಿದರೆ ಯಾರೂ ಇಷ್ಟಪಡ್ತಾ ಇಲ್ಲ. ನೀವು ಮುದ್ದೆನೋ ಕಾಳು ಸಾಂಬಾರು ತಿಂದು ಏನೂ ಒಂದು ಚೂರು ಕೂಡ ಏನು ಬಿಸಾಡದೆ, ಅಂದರೆ ವೇಸ್ಟೇ ಆಗದಿರ ಎಲ್ಲ ಕ್ಲೀನಾಗಿ ಊಟ ಸೇವಿಸ್ಕೊಂಡು ಹೋಗಿದ್ದಾರೆ. ಆ ದೇವರು ಇವತ್ತು ನಡೆದ ಒಂದು ಕಾರ್ಯಕ್ರಮದಲ್ಲಿ ಜನರ ಮೇಲೆ, ಇಡೀ ಭಾಗದ ಜನರ ಮೇಲೆ, ಪುಟ್ಟಣ್ಣವ್ರ ಮೇಲೆ, ಇಲ್ಲಿ ಈ ಭಾಗದ ನಮ್ಮ ಮೇಲೆ ಕೂಡ ದೇವರ ಆಶೀರ್ವಾದ ಇರಲಿ. ಮುಂದೇನು ಸದಾ ಇದೇ ಥರ ನಡೀತಾ ಇರಲಿ. ಆ ಮಾಡೋ ಶಕ್ತಿ ಕೊಡಲಿ ದೇವ್ರು ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ಕೊಂತೀನಿ.